ಬೋರ್ಡ್ ನೋಡಿದ್ರಿಲ್ಲ ಹೊರಗೆ? ಮತ್ತೆ ಜಿಗದ್ ಹೇಳ್ರಿ. ಹ್ಮ್
ಹ್ಞೂ, ಹೇಳಿ ಏನು? ಲೆಟರ್ ಟೈಪ್ಸು ಒಂದು ಸ್ವಲ್ಪ.
ಪೋಸ್ಟ್ ಆಫೀಸ್ ಬಗ್ಗೆ ಏನಾರ ಗೊತ್ತಾ ನಿಮ್ಗೆ?
ಮಾಹಿತಿ ಗೊತ್ತದ?
ನಿಮ್ಗೆ ಏನಾರ ಗೊತ್ತದ ಪೋಸ್ಟ್ ಆಫೀಸ್ ಬಗ್ಗೆ?
ಹಾಂ.
ಏನು ಗೊತ್ತೋ ಅದನ್ನು ಹೇಳು.
ಒಂದನೇ ಕ್ಲಾಸ್ ಹುಡುಗರು ಅರೇನ್ರಿ ಎಲ್ಲ?
ಹ್ಞೂ ರೀ, ನಾಲ್ಕನೇ ಕ್ಲಾಸಾ? ಮೂರನೇ ತರಗತಿ.
ಪೋಸ್ಟ್ ಆಫೀಸ್ ಬಗ್ಗೆ ನಿಮ್ಗೆ ಏನ್ ಗೊತ್ತದ? ಸುಮ್ ನಾರ್ಮಲಿ ಇದು ಒಂದು ಸಣ್ಣ ಪೋಸ್ಟ್ ಆಫೀಸ್ ಇದು. ನಿಮ್ಮೂರಾಗ ಸಣ್ಣದ ಅದ, ಬೇರೆ ಕಡೆ ಎಲ್ಲ ದೊಡ್ಡ ದೊಡ್ಡ ಪೋಸ್ಟ್ ಆಫೀಸ್ಗಳು ಇರ್ತಾವ. ಅಲ್ಲಿ ನೂರಾರು ತರ ಅಂತ ಕೆಲಸಗಳು ಮಾಡ್ತಿರ್ತಾರ. ಈಗ ನಿಮಗ್ ಗೊತ್ತಿದ್ದ ತರ ಯಾವ ತರ ಕೆಲಸಗಳು ಆಗ್ತಿರ್ತಾವ ಪೋಸ್ಟ್ ಆಫೀಸ್ಗಳದಾಗ? ಎಲ್ಲರಿಗೂ ಒಂದೇ ಇರ್ತೈತಲ್ಲ, ಲೆಟರ್ಗಳು ಬರ್ತಾವ. ಲೆಟರ್ಗಳಂದ್ರೆ ಯಾವ ತರ? ಇವೆಲ್ಲ ನಿಮ್ ಕಣ್ ಮುಂದ್ ಕಾಣ್ತಾವಲ್ಲ ಈ ಪೇಪರ್ಸ್, ಇವೆಲ್ಲ ಲೆಟರ್ಗಳಿವು, ಗೊತ್ತಾಯ್ತಾ? ಇವೆಲ್ಲ ಲೆಟರ್ಸ್ಗಳು. ಇದು ನಮ್ಮ ಪೋಸ್ಟ್ ಆಫೀಸ್ ಮುಖಾಂತರ ನೀವು ಯಾವುದೇ ತರಹದ ಪೇಪರ್ ವರ್ಕ್ಗಳು ಕಳಿಸ್ಬೋದು ಒಂದು ಲೆಟರ್ ಮುಖಾಂತರ. ನಮ್ಮಲ್ಲಿ ವಿಧ ವಿಧವಾದ ಲೆಟರ್ ತರಗಳದಾವ. ರಿಜಿಸ್ಟರ್ ಪೋಸ್ಟ್ ಅಂತದವ, ಸ್ಪೀಡ್ ಪೋಸ್ಟ್ ಅಂತದವ, ರಿಜಿಸ್ಟರ್ ಪಾರ್ಸಲ್ಸ್ ಅಂತದವ, ಸ್ಪೀಡ್ ಪಾರ್ಸಲ್ಸ್ ಅಂತದವ, ಆರ್ಡಿನರಿ ಲೆಟರ್ಸ್ ಅಂತದವ.
ಹೇಳ್ರಿ.
ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಅಪ್ಪ? ಸ್ಪೀಡ್ ಅಂದ್ರೆ ಏನು, ರಿಜಿಸ್ಟರ್ ಅಂದ್ರೆ ಏನು, ಆರ್ಡಿನರಿ ಅಂದ್ರೆ ಏನು? ಆರ್ಡಿನರಿ ಲೆಟರ್ಸ್ ಅಂದ್ರೆ ಅದಕ್ಕೆ ಅಮೌಂಟ್ ಇರಲ್ಲ, ಜಸ್ಟ್ ಒಂದು ಐದು ರೂಪಾಯಿ ಸ್ಟಾಂಪ್ಸ್ ಮುಖಾಂತರ ಹೋಗುತ್ತದ.
ಹ್ಞೂ.
ನೀವು ಯಾವುದೇ ಒಂದು ಅಡ್ರೆಸ್ಸಿಗೆ ಕಳಿಸ್ಬೇಕಾದ್ರ, ಇವಾಗ ಹೆಸರೇನಪ್ಪ ನಿಮ್ದು? ಪ್ರದೀಪ್. ಈ ಪ್ರದೀಪ್ ಸರಿಗೆ ಒಂದು ಲೆಟರ್ ಹಾಕ್ತಾರ ಅವರು.
ಹ್ಞೂ.
ಅವ್ರ ಹತ್ರ ನಮ್ಗೆ ಅಮೌಂಟ್ ಬೇಡ, ಫ್ರೀ ಆಫ್ ಕಾಸ್ಟ್ ಹೋಗ್ಬೇಕು ನಾವು ಅಂದ್ರೆ ರೊಕ್ಕ ಇರ್ಲಾರ್ದೇ ನಾವು ಒಂದು ಲೆಟರ್ ಕಳಿಸ್ಬೇಕು. ಪ್ರದೀಪ ಸರಿಗೆ ಒಂದು ಲೆಟರ್ ಕಳಿಸ್ಬೇಕು, ರೊಕ್ಕ ಇರ್ದೇನೆ, ಜಸ್ಟ್ ಒಂದು ಐದು ರೂಪಾಯಿ ಸ್ಟ್ಯಾಂಪ್ ಮುಖಾಂತರ. ಆ ಲೆಟರ್ಗೆ ಏನಂತ ಕರಿತೀವಿ ನಾವು? ಆರ್ಡಿನರಿ ಲೆಟರ್ ಅಂತ ಕರಿತೀವಿ. ಏನ್ ಕರಿತೀವಿ?
ಏನು?
ಹ್ಮ್ ಅದಕ್ಕೂ ಮತ್ತೆ ಸ್ಪೀಡ್ ರಿಜಿಸ್ಟರ್ ಅನ್ನೋದು ಏನೇ ಒಬ್ರು ಇವ್ರು ಕೇಳಿದ್ರು, ರಿಜಿಸ್ಟರ್ ಲೆಟರ್ ಸ್ಪೀಡ್ ಲೆಟರ್ಸ್ ಅಂತ ಹೇಳಿ.
ಏಯ್.
ಅದಕ್ಕೆ ಇದಕ್ಕೆ ಏನ್ ಡಿಫರೆನ್ಸ್ ಅಪ್ಪ ಅಂದ್ರೆ, ರಿಜಿಸ್ಟರ್ ಲೆಟ್ರು ಸ್ಪೀಡ್ ಲೆಟ್ರು ಎರಡು ಹೋಗೋದು ಮೂರ್ ಅಥವಾ ನಾಲ್ಕು ದಿನದಲ್ಲಿ ನೀವು ಯಾರಿಗೆ ಕಳಿಸಿರ್ತಾರೋ ಲೆಟರ್ಸ್ಗಳು ಮುಟ್ತಾವ.
ಹಲೋ.
ಏನ್ ಡಿಫ್ರೆನ್ಸ್ ಅಂದ್ರ, ರಿಜಿಸ್ಟರ್ ಲೆಟರ್ ಅಂದ್ರ ನೀವು ಯಾರ ಹೆಸ್ರಿಗೆ ಬರ್ದಿರ್ತಿರಲ್ಲ ಅವ್ರಿಗೆ ಹೋಗಿ ತಲುಪ್ತಾವ.
ಚಾಲು ಅದ. ಈಗ ಹಚ್ತೀನಿ ತಗೋ.
ಯಾರಿಗೆ ತಲುಪ್ತಾವ?
ಈಗ ಹಚ್ತೀನಿ ಆಫೀಸ್ದಾಗೀನಿ.
ಯಾರಿಗೆ ತಲುಪ್ತಾವ? ನೀವ್ ಯಾರ ಹೆಸರಲ್ಲಿ ಬರ್ ಈಗ ಸರ್ ಹೆಸರಲ್ಲಿ ಬರ್ದಿರ್ತಿರಲ್ಲ, ಸರ್ಗೆ ಹೋಗಿ ತಲುಪುವಂತವ್ ಯಾವ ರಿಜಿಸ್ಟರ್ ಲೆಟರ್ಸ್. ಒಂದ್ ವೇಳೆ ಸರ್ ಇರದೇ ಕಾರಣ ಮನ್ಯಾಗ ಅವ್ರು ಇರ್ಲಿಲ್ಲಪ್ಪ, ಎಲ್ಲೋ ಒಂದ್ ಕೆಲ್ಸದ ಮೇಲೆ ಹೋಗಿದ್ರು ಅಂದ್ರ, ಆ ಟೈಮ್ ಒಳಗ ಅವ್ರ ತಂದೆ ತಾಯಿ ಹೆಂಡತಿ ಅಥವಾ ಮಕ್ಕಳಿಗೆ ಅವ್ರ ಕೈಯಾಗ ಕೊಟ್ಟು ಬರ್ಬೋದು.
ಏಯ್, ಕೇಳ್ರಿ ಇಲ್ಲಿ.
ಅಂತ ಲೆಟರ್ಸ್ಗಳಿಗೆ ಏನಂತ ಕರಿತೀವಿ? ಸ್ಪೀಡ್ ಲೆಟರ್ಸ್ ಅಂತ ಕರಿತೀವಿ. ಏನ್ ಕರಿತೀವಿ? ಲೆಟರ್ಸ್ಗಳದಾಗ ಯಾವ ವಿಧಗಳದಾವ? ರಿಜಿಸ್ಟರ್ ಲೆಟರ್ಸ್ಗಳು ಹೇಳ್ರಿ ಹಂಗೆ. ರಿಜಿಸ್ಟರ್ ಲೆಟರ್ಗಳು, ಸ್ಪೀಡ್ ಲೆಟರ್, ಆರ್ಡಿನರಿ.